Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗುಡಿ ಟೆಂಪಲ್ ಹತ್ರ ಒಂದು ಹೆಬ್ಬಾವು ಕಂಡಿದೆ. ಅದು ನಡ ಸವರಾತ್ರಿಯಲ್ಲಿ 12:56 ಆಗಿತ್ತು ಟೈಮು. ಅದು ಕಂಡು ಬಂತ ನಮ್ಮ ಕಂಡ ಕೂಡಲೇ ನಾವು ಇಮಿಡಿಯೇಟ್ ಕಾಲ್ ಮಾಡಿ ಶ್ರೀನಿವಾಸ್ ಇವರಿಂದ ನಾವು ಕಾಂಟ್ಯಾಕ್ಟ್ ಮಾಡಿ ಕರೆಸಿದ್ದೇವೆ. ಅವರು ಬಂದು ನಮ್ಮ ಸಮಯಕ್ಕೆ ಕರೆಕ್ಟ್ ಇಂಥ ಮಳೆಯಲ್ಲಿ ಅವರು ಬಂದು ನಮಗೋಸ್ಕರ ಟೈಮ್ ತಗೊಂಡು ಅವರ ಸಾಹಸವನ್ನು ಮೆಚ್ಚಲೇಬೇಕಂತ ನಾವು ಹೇಳ್ಕೊಳ್ತಿದ್ದೇವೆ. ಅವರು ನಮಗೆ ಏನು ತೊಂದರೆ ಆಗ್ಲಾರ್ದಂಗ ಆ ಹಾವಿನಿಂದ ನಮಗೆ ಕಾಪಾಡಿದ್ದಾರೆ. ಇವತ್ತು ನಮಗೆ ನಾವು ಇವಾಗ ಇಂಥ ಟೈಮಲ್ಲಿ ಅವರು ಬಂದು ನಮಗೆ ಹಾವನ್ನು ಹಿಡಿದ ಕಾರಣ ನಮಗೆ ಒಳ್ಳೆ ನಿದ್ರೆಯನ್ನು ನಾವು ಮಾಡಬಹುದಂತ ನಮಗೆ ಅನ್ಸುತ್ತೆ.
ಆಮೇಲೆ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು ಟಾಯ್ಲೆಟ್ಗೆ ಹೋದಲ್ಲೆಲ್ಲ ಕಂಡು ಬಂದಿದೆ. ಅಲ್ಲೆಲ್ಲ ಹೆದರ್ಕೊಂಡು ಕೂಡ ಓಡಿ ಬಂದಿದ್ದಾರೆ ನೋಡಿ.
ಎಲ್ಲ ಜನಗಳ ಪರವಾಗಿ ಶ್ರೀನಿವಾಸ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ನಮಸ್ಕಾರ ಆತ್ಮೀಯರೇ, 1ನೇ ವಾರ್ಡ್ ಜೈಭೀಮ್ ನಗರದಲ್ಲಿ ಸುಮಾರು ಒಂದು 8 ಅಡಿ 9 ಅಡಿ ಇದೆ ಹೆಬ್ಬಾವು, ಒಳ್ಳೆ ಸೈಜ್ ಇದೆ. ತುಂಬಾ ಜನರಿಗೆ ಇಲ್ಲಿ ತುಂಬಾ ದಿನದಿಂದ ತೊಂದರೆ ಕೊಡ್ತಿತ್ತಂತೆ. ಇವತ್ತು ಅದು ಎಲ್ಲರ ಕಣ್ಣಿಗೆ ಕಂಡು ಬಂದಿದೆ. ರಾತ್ರಿ 1 ಗಂಟೆ ಆಗಿದೆ, ತುಂಬಾ ಮಳೆ ಇದೆ ಇಲ್ಲಿ. ಆ ಮಳೆಯಲ್ಲಿ ಕೂಡ ಫೋನ್ ಮಾಡಿ ಕರೆಸಿದ್ರು, ಬಂದು ರಕ್ಷಣೆ ಮಾಡಿದೀವಿ. ಇದನ್ನ ಒಳ್ಳೆ ಸುರಕ್ಷಿತ ಸ್ಥಳಕ್ಕೆ ಕಾಡಿಗೆ ಬಿಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ. ಎಲ್ರಿಗೂ ತುಂಬಾ ಧನ್ಯವಾದಗಳು. ಫೋನ್ ಅನ್ಕೊಂಡು
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.